Happy birthday to you.
ಹ್ಞೂ.
ಬರೇ ಹೂನಾ? ಒಂದು thanks ಹೇಳಕ್ಕಾಗಲ್ಲ?
ಶೂಟಿಂಗ್ ಕೆಲಸದಾಗ ಬಿಜಿ ಇದ್ದೀನಿ, thanks ಎಲ್ಲ ಹೇಳೋಕ್ಕಾಗಲ್ಲ.
ಏನಾರ ಇರ್ಲಿ ಬಿಡು. ಸಂಜೆ ಶೂಟಿಂಗ್ ಮುಗಿಸ್ಕೊಂಡು ಎಷ್ಟು ಗಂಟೆ ಬರ್ತಿ?
7 ಗಂಟೆಗೆ.
7 ಗಂಟೆನಾ? ಇವತ್ತರ ಸ್ವಲ್ಪ ಜಲ್ದಿ ಬಾ.
ಯಾಕ ಜಲ್ದಿ ಬಂದು ಏನು ಮಾಡಬೇಕು?
ಅರೆ, ಇವತ್ತು ನಿನ್ ಬರ್ತಡೇ ಐತಿ, ಎಲ್ಲಾರು ಹೊರಗೆ ಸುತ್ತಾಡ್ಕೊಂಡು ಒಳ್ಳೆ ಹೋಟೆಲ್ದಾಗ ಊಟ ಮಾಡ್ಕೊಂಬರೋಣ.
ಆಗಲ್ಲ.
ಬರ್ತಡೇ ಐತಿ, ದಿನ ಪೂರ್ತಿ ಹಿಂಗ ಒಣ ಒಣ ಇರ್ತೀಯಾ?
ಹ್ಞೂ.
ಹ್ಞೂ, ಏನಿಲ್ಲ, ನಿನ್ ಬರ್ತಡೇನ ಅನ್ಕೊಂಡಂಗ ಆಗ್ಬೇಕು.
ಈಗ ನಾನು ಹೋಗ್ಲಾ?
ಎಲ್ಲಿಗೆ?
ಇನ್ನೆಲ್ಲಿಗೆ? ಶೂಟಿಂಗ್.
ಟಾಂಟಣ, ಹ್ಯಾಪಿ ಬರ್ಡೇ ಟು. ಊದಿಗೆ ಜಲ್ದಿ. ಹಂಗನ ಊದೋದು, ಸ್ವಲ್ಪ ಚಂದ ಊದು. Happy birthday to you, happy birthday to you, happy birthday to you dear ಅಳಿಯ, you my dear husband, happy birthday to you. ತಗರಿ ಗಿಫ್ಟ್. ನೋಡ್, ನಮ್ಮಮ್ಮ ನಿನ್ನ ಎಷ್ಟು ಇಷ್ಟಪಡ್ತಾಳೆ, ನಿನ್ ಸಲ ಗಿಫ್ಟ್ ತಂದಾಳ.
ಹಾಂ.
ಬರೀ ಹೂ ಅಂದ್ರಲ್ಲ, ಅದ್ರಾಗ ಏನಾಯ್ತು ಓಪನ್ ಮಾಡು ನೋಡೋಣ. ಹೇಗಿದೆ ನನ್ನ ಗಿಫ್ಟ್?
ನಾನು ನಿಮಗೆ ರಿಟರ್ನ್ ಗಿಫ್ಟ್ ಕೊಡ್ತೀನಿ.
ಟೇಪಾ?
ಹಾಂ, ಟೇಪ. ಇದನ್ನ ನಿಮ್ಮವ್ವ ಬಾಯಿಗೆ ಅಂಟಿಸ್ಕೊಂಡು ಸುಮ್ಮನಿದ್ಲಂದ್ರೆ ನನಗೆ ಜಂಡು ಬಾಮ್ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನಿನ್ ಟೇಪ್ ನಿನ್ನ ಹತ್ರ ಇಟ್ಕ, ನನಗೆ ಟೇಪ್ ಹಚ್ಚಿಗೆ ಅವಶ್ಯಕತೆ ಇಲ್ಲ. ನಿನಗೆ ಕೊಟ್ಟಿರೋ ಜಂಡು ಬಾಂಬ್ನ ಮೊದಲು ಜೋಪಾನಾಗಿ ಇಟ್ಕೋ. ನಿನ್ನಿಂದಾಗಿ ನನ್ನ ಮಗಳಿಗೆ ಜಂಡು ಬಾಂಬನ ಅವಶ್ಯಕತೆ ದಿನ ಇರುತ್ತ. ನಾನೆಲ್ಲ ತಪ್ಪನ್ನು ಮರೆತು ಬರ್ತಡೆ ಮಾಡ್ಬೇಕಂತ ಬಂದಿದ್ದೆ, ಆದ್ರೆ ಈ ಮನುಷ್ಯನ್ಗೆ ಅರ್ಥನ ಆಗಲ್ಲ. ಇವ್ರಿಗೆ ಈ ಟೈಮ್ನಾಗ ಒಂದ್ ಮಾತು ಕರೆಕ್ಟ್ ಸೂಟ್ ಆಗತ್ತ. ನಾಯಿ ಬಾಲ ಎಷ್ಟೇ ಸೀದಾ ಮಾಡಕ್ ಪ್ರಯತ್ನ ಪಟ್ರು ಆ ಬಾಲ ಮಾತ್ರ ಸೀದಾ ಆಗಲ್ಲ, ಡೊಂಕಾಗೆ ಇರುತ್ತ. ಅದೇ ತರ ನೀವೂ ಬದಲಾಗಲ್ಲ.
ನಾನು ನಾಯಿ ಥರ ಅದೀನಾ?
ಹಾ.
ನೋಡಿ ನಿಮ್ಮ ಅಮ್ಮನ ಈ ಥರ ಜಗಳ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡ ಬಂದ್ಬಿಟ್ಟಾಳಕಿ.
ಅದಕ್ಕೆ ಯಾಕೆ ಇಷ್ಟು ಕಿರ್ಚಾಡ್ತಿ? ನಿನಗೆ ಗೊತ್ತಾ, ನಮ್ಮಮ್ಮ 1 ರೂಪಾಯಿ ಚಾಕ್ಲೇಟ್ ತಿನ್ಬೇಕನ್ಸಿದ್ರು ತಿನ್ನಲ್ಲ, ಅಷ್ಟು ಕಂಜೂಸದಳಿಕಿ. ಬರೀ ನಿನ್ ಮೇಲಿರೋ ಪ್ರೀತಿ ಸಲುವಾಗಿ ಬರ್ತಡೇ ಐತೆ ಅಂತ ಅರ್ಧ ಕೆಜಿ ಕೇಕ್ ತಂದಳ, ಅದು ಅಷ್ಟು ಕಾಸ್ಟ್ಲಿ ಇರೋದು. ಇದು ಯಾವ್ದು ಕಾಣಿಸೋಲ್ತಾ ನಿನ್ ಕಣ್ಣಿಗೆ? ನೀನ್ ನನ್ನ ಹೊಗಳಕತ್ತೆ ಇಲ್ಲ ಉಗುಳಕತ್ತೆ? ನೀ ಸುಮ್ನಿರ್ಬೆ, ಎಲ್ಲದಕ್ಕೆ ಬೆಂಕಿ ಹಚ್ಚಿ ಕುಂತಿ.
ಗಿಫ್ಟ್ ಹೆಸ್ರ ಮ್ಯಾಗ ಜಂಡು ಬಾಮ್ ಕೊಟ್ಟು ಇಂಡೈರೆಕ್ಟ್ ಆಗಿ ಅವಮಾನ ಮಾಡಕತ್ತಾಳ, ಅದು ನಿನ್ ಕಣ್ಣಿಗೆ ಕಾಣಿಸವಲ್ದ?
ಹೋಗೋಗು, ಇದೆಲ್ಲ ನಿನಗೆ ಯಾವ ಲೆಕ್ಕ? ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನ ಕೊಡ್ ನನ್ ಟೋಪಿ.
ತಗೋ ನಿನ್ ಕಿತ್ತೋಗಿರೋ ಟೋಪಿ, ಇಂಥವೆಲ್ಲ ನಿನ್ ಮುಸುಡಿಗೆ ಸೂಟ್ ಆಗ್ತಾವ.
ಅಯ್ಯ, ಇದೇನ್ ಮಾಡಕತ್ತಿ?
ಅಯ್ಯಪ್ಪಯ್ಯ ಏನಿಲ್ಲ, ನಿಮ್ಮ ಸಲುವಾಗಿ ನನ್ನ ಶೂಟಿಂಗ್ ಲೇಟ್ ಆಗತ್ತೆ.
ಕೇಕ್ ಎಲ್ಲಿ ತಗೊಂಡ್ ಹೋಗ್ತಿ?
ಬಡ್ರಿಗೆ ಹಂಚ್ತೀನಿ.
ಬಡವ್ರಿಗೆ ಅನ್ಸದಿದ್ರ ನೀನ್ ತಂದ ಅನ್ಸು, ನಾನ್ ತಂದಿರೋದಲ್ಲ.
ಕೇಕ್ ನಿಂದಾದ್ರ ದುಡ್ಡು ನಂದ, ನನ್ನ ದುಡ್ಡಲ್ಲಿ ಇರ್ತಂತೆ ಹೌದಲ್ಲ?
ನೀನ್ ಬಿಡು, ತಗಂದ್ರ ಹೋದ್ರು ಹೋಗ್ಲಿ ಬಿಡಬೇ ಅವ. ನಿನ್ ಗಂಡಗೆ ಹೇಳ, ಇಲ್ಲಾಂದ್ರೆ ನನ್ಕಿಂತ ಕೆಟ್ಟವ್ರು ಯಾರು ಇಲ್ಲ.
ನಿಮ್ಮ ಅವ್ವಗ್ ಬದುಕ್ಬೇಕಂತ ಆಸೆ ಇದ್ರೆ ಬಿಟ್ಬಿಡಂತ ಹೇಳು.
ಬಿಟ್ಟು ಬಿಡಬೇ, ಇವತ್ತು ಅವ್ನ್ ಬರ್ತಡೇ ಐತಿ, ನಿನ್ಗೆ ಬ್ಯಾರೆ ಕೇಕ್ ತಂದು ಕೊಡ್ತೀನಿ. ನಾನು ಹೇಳಕತ್ತೀನಳಿಯ, ಬಿಟ್ಬಿಡು, ಮರ ತೆಗ್ಸಬೇಡ. ಹೋಗ್ಲಿ, ನೀನಾರ ಬಿಟ್ಬಿಡಮ್ಮ. ಯಾಕೆ ನೀವಿಬ್ರು ನನ್ನ ಮಾತು ಕೇಳ್ತಿಲ್ಲ?
ನೀನ್ ಬಿಡು.
ನಾನ್ ತಂದಿನಿ, ಬಿಟ್ಟು ಬಿಡಬೇ. ಇಲ್ಲ ಬಿಡ ಅವಿನಾಶ್, ನೀನಾರ ಬಿಟ್ಬಿಡು.
ಬಿಡೋ, ಕೈ ಬಿಡು.
ಬಿಡ ಇಲ್ಲ.
ಬಿಟ್ಟು ಬಿಡ ಅಂದ್ರೆ ಬಿಟ್ಬಿಡ.
ನೀನ್ ಬಿಡ.
ನನ್ನ ದುಡ್ಡಲ್ಲೇ ತಗೊಂಬಂದು ಹೌದಲ್ಲ? ನಿನ್ನ ಹತ್ರ ದುಡ್ಡು ಎಲ್ಲಿಂದ ಬರ್ತಾವ ತರಕ್ಕೆ?
ಯಾಕೆ ಹಿಂಗ್ ಮಕ್ಳು ಕಿತ್ತಾಡ್ದಂಗ್ ಕಿತ್ತಾಡಕತ್ತೀರಿ?
ಬಿಡು.
ನೀನ್ ಬಿಡು.
ನೀನ್ ಬಿಡು.
ಬಿಡು.
ಬಿಡು ನೀನ್ ಇದನ್ನ.
ಬಿಡು.
ನೀನ್ ಬಿಡು.
ಏನ್ ಬೇಕಾರ ಮಾಡ್ರಿ, ನಮ್ಮ ಮನೆಗ್ ಶಾಂತಿ ಅನ್ನೋದ್ ನೋಡಕ್ ಸಾಧ್ಯನೇ ಇಲ್ಲ. ಇನ್ನ.